Hi friends, welcome back to my channel. ಬನ್ನಿ, ಇವತ್ತಿನ ವಿಡಿಯೋನಲ್ಲಿ ಆಲ್ರೆಡಿ ನಾನು ನಿಮಗೆ ಒಂದು ವಿಡಿಯೋ ಹಾಕಿದ್ನಲ್ವಾ, ಮಂತ್ರಾಲಯಕ್ಕೆ ನಾವು ಹೋಗಿದ್ದೋದು ಸುಗ್ರೇಶ್ವರ ದೇವಸ್ಥಾನಕ್ಕೆ, ನಮ್ಮನೆ ದೇವ್ರ ದೇವಸ್ಥಾನಕ್ಕೆ. ಮಕ್ಕಳ ಬರ್ಡೇ ದಿನ ದೇವರ ಆಶೀರ್ವಾದ ಬೇಕು ಅಂತ ನಾವು ಮನೆ ದೇವರ ದೇವಸ್ಥಾನಕ್ಕೆ ಹೋಗಿದ್ದು. ಅದರ ನೆಕ್ಸ್ಟ್ ಬಂದ್ಬಿಟ್ಟು ಮಂತ್ರಾಲಯಕ್ಕೆ ಬಂದ್ವಿ. ಅಲ್ಲಿಂದ ಬಂದ್ಬಿಟ್ಟು ಸ್ವಲ್ಪ ಮುಂದ್ಗಡೆನೆ ಇರೋದು ಮಂತ್ರಾಲಯ ಸುಗ್ರೇಶ್ವರದಿಂದ ಒಂದು 25-30 ಕಿಲೋಮೀಟರ್ ಅಷ್ಟೇನೆ ದೂರ ಆಗೋದು. ಅದಕ್ಕಾಗಿ ನೆಕ್ಸ್ಟ್ ಮತ್ತೆ ಅಲ್ಲಿಗೂ ಕೂಡ ಬಂದ್ವಿ. ಅದ್ರ ಜೊತೆಗೆ ಇನ್ನೊಂದು ಕೂಡ ವಿಶೇಷತೆ ಇತ್ತು. ಅದು ಏನು ಅಂತಂದ್ರೆ, ಅಮ್ಮ ಶ್ರಾವಣ ಮಾಸದಲ್ಲಿ, ಅಧಿಕ ಶ್ರಾವಣ ಮಾಸ, ಹೋದ ವರ್ಷ ಅಧಿಕ ಶ್ರಾವಣ ಮಾಸ ಬಂದಿತ್ತಲ್ವ, ಆ ಟೈಮಲ್ಲಿ ಅಮ್ಮ 16 ಸೋಮವಾರ ವ್ರತ ಅಂತ ಬರುತ್ತೆ, ಶಂಭುಲಿಂಗ ಪೂಜೆ ಅಂತ ಮಾಡ್ತಾರೆ. ತುಂಬಾ ಕಟ್ಟುನಿಟ್ಟಾಗಿ ಮಾಡುವಂತ ಪೂಜೆ ಅದು. ಸೊ ಅದನ್ನ ಅವರು ತಮ್ಮ ಮದ್ವೆಗೂ ಮುಂಚೆಯಿಂದ ಮಾಡ್ಕೊಂಡ್ ಬಂದಿದ್ದಾರೆ. ತುಂಬಾ ಅಂದ್ರೆ ತುಂಬಾನೇ ಪದ್ಧತಿಗಳಿದೆ, ತುಂಬಾನೇ ಕಟ್ಟುನಿಟ್ಟಾಗಿ ಅದನ್ನ ಪಾಲಿಸ್ಕೊಂಡು ಮಾಡುವಂತದ್ದು. ವ್ರತಾಚರಣೆ ಗೊತ್ತಿಲ್ದೇನೆ ಹೇಗೆಗೋ ಮಾಡಿದ್ರೆ ತುಂಬಾನೇ ತಪ್ಪಾಗುತ್ತೆ ಅದು. ಸೊ ಅದನ್ನ ಅಲ್ಲಿಂದ ಇಲ್ಲಿವರೆಗೂ ಕೂಡ ಅಮ್ಮ ಮಾಡ್ಕೊಂಡ್ ಬಂದಿದ್ದಾರೆ. ಸೊ ಅದನ್ನ ಮೊದ್ಲು 16 ಸೋಮವಾರ ಇದನ್ನ ಅಧಿಕ ಮಾಸದಲ್ಲಿ ಫಸ್ಟ್ ಪೂಜೆಯನ್ನ ಹಿಡಿತಾರೆ ಶ್ರಾವಣ ಮಾಸದಲ್ಲಿ. ಅದಾಗಿದ ನಂತರ ಪ್ರತಿ ವರ್ಷ ಕೂಡ ಮಾಡ್ಕೊಂಡು ಹೋಗ್ಬೋದು. 5 ವರ್ಷ ಆಗಿದ ನಂತರನು ಕೂಡ ಬಿಟ್ಕೋಬಹುದು. ಇಲ್ಲ ಅಂತಂದ್ರೆ ಮತ್ತೆ ನಮ್ಗೆ ಸಾಧ್ಯವಾದ್ರೆ 16 ವರ್ಷಗಳು ಕೂಡ ಮಾಡ್ಕೋಬಹುದು. ಇದೇ ರೀತಿ ಅಮ್ಮ ಮಾಡ್ಕೊಂಡ್ ಬಂದಿದ್ದಾರೆ, ಎಷ್ಟು ವರ್ಷಗಳ ಕಾಲ ಮಾಡಿದ್ದಾರೆ ನನ್ಗೆ ಅಷ್ಟೊಂದು ಸರಿಯಾಗಿ ಗೊತ್ತಿಲ್ಲ. ನೆಕ್ಸ್ಟ್ ಅಧಿಕ ವರ್ಷಗಳು ಬಂದಾಗ ಕೂಡ ಅವಾಗ ಅವಾಗ ಮಾಡ್ತಾ ಇರ್ತಾರೆ. ಇವಾಗ ವಯಸ್ಸಾಗ್ತಾ ಇದೆ, ಮಾಡ್ಬೇಡ ಅಂತ ಹೇಳ್ತಾ ಇದ್ವಿ. ಆದ್ರೂ ಕೂಡ ಸ್ವಲ್ಪ ಮಧ್ಯದಲ್ಲಿ ಏನೋ ಮನೆಯಲ್ಲಿ ಸಮಸ್ಯೆ ಆಯ್ತು. ಆ ಸಮಸ್ಯೆ ಟೈಮಲ್ಲಿ ಅಮ್ಮ ದೇವ್ರ ಮೊರೆ ಹೋಗಿ ಪೂಜೆಯನ್ನ ಮತ್ತೆ ಮಾಡ್ಬೇಕಾಯ್ತು. ಸೊ ಹಾಗಾಗಿ ಮಾಡ್ಕೊಂಡ್ರು. ಈಗ ಅದು 16 ಸೋಮವಾರ 16 ಲಿಂಗಗಳನ್ನ ಮಾಡಿರ್ತಾರೆ. ಆ ಲಿಂಗಗಳನ್ನ ಇದೇ ರೀತಿ ನದಿಗಳಿಗೆ ವಿಸರ್ಜನೆ ಮಾಡ್ಬೇಕು. ಅದಕ್ಕಾಗಿ ಅದರ ವಿಸರ್ಜನೆಯನ್ನ ಇವಾಗ ಮಾಡ್ಕೊಳ್ತಾ ಇದೀವಿ. ಆ ಪೂಜೆ ಮಾಡಿದ ನಂತರ ಮನೆಯಲ್ಲಿನೇ ಹಾಗೇನೆ ಲಿಂಗಗಳನ್ನ ಇಟ್ಕೊಂಡಿತ್ತು. ಯಾಕೆಂತಂದ್ರೆ ಮನೆಯಲ್ಲಿ ಸ್ವಲ್ಪ ಅದು ಇದು ಅಂತೇಳಿ ಸೂತಕ ಬಂತು. ಸೂತಕ ನಮ್ಮನೆಗೇನು ಬರ್ಲಿಲ್ಲ, ಬೇರೆ ಅಮ್ಮನ ತಂದೆ, ಅವ್ರ ಚಿಕ್ಕಮ್ಮ, ಅವ್ರ ಅಮ್ಮ ಅವರೆಲ್ಲ ತೀರ್ಕೊಂಡ್ರು ಇದೇ ವರ್ಷದಲ್ಲಿ. ಸೊ ಹಾಗಾಗಿ ಅವ್ರಿಗೆ ಸೀರೆ ಉಟ್ಕೋಬೇಕಾಗಿತ್ತು ತವ್ರ ಮನೆ ಕಡೆಯಿಂದ. ಆ ತರ ಸೀರೆ ಉಟ್ಕೊಳ್ದೇನೆ ಯಾವುದೇ ರೀತಿಯಾದಂತ ಒಳ್ಳೆ ಕಾರ್ಯಗಳನ್ನ ಮಾಡೋದಿಕ್ಕೆ ಬರಲ್ಲ ಅಂತ ಹೇಳ್ಬಿಟ್ಟು ಆ ಕಾರ್ಯಗಳನ್ನ ಹಿಂದೆನೆ ಇಡ್ಬೇಕಾಗಿತ್ತು. ಸೊ ಈಗ ಅದಕ್ಕೆ ಒಂದು ಟೈಮ್ ಬಂತು. ಟೈಮ್ ಬಂದಿದ ನಂತರ ಇವಾಗ ಬಂದಿದೀವಿ. ನೋಡಿ, ಆ ಕಡೆಯಿಂದ ಹೊಸಪೇಟೆಯಿಂದ ಅಕ್ಕ, ಬಾವ, ನಮ್ ಧೃತಿ ಮೂವರು ಬಂದ್ರು. ಈ ಕಡೆಯಿಂದ ನಾವು ಕೂಡ ಹೋಗಿದ್ವಿ. ಅಪ್ಪ ಮಾತ್ರ ಬಂದಿರ್ಲಿಲ್ಲ. ಅಪ್ಪ ಸ್ವಲ್ಪ ಹುಷಾರಿಲ್ಲ, ಹಾಗೆ ಮನೆಯಲ್ಲಿ ಕೂಡ ಕನ್ಸ್ಟ್ರಕ್ಷನ್ ಕೆಲಸ ನಡೆದಿದೆ, ಅದು ಕೂಡ ನೋಡ್ಕೋಬೇಕಾಗಿತ್ತು. ಹಾಗಾಗಿ ಅವ್ರು ಬರ್ಲಿಲ್ಲ, ನಾವು ಮಾತ್ರ ಹೋಗಿದ್ವಿ. ಸೊ ಎಲ್ರು ಸೇರಿ ಮಂತ್ರಾಲಯನಲ್ಲಿ ಮೀಟ್ ಆದ್ವಿ. ಮೀಟ್ ಆಗಿದ ನಂತರ ನಮ್ ಸಾತು, ಸಮ್ಮು, ಧೃತಿ ಮೂವರು ಅವರು ಇವತ್ತು ಊರಿಗೆ ಹೋಗ್ತಾ ಇದೀವಿ ಅಂದ್ರೆ ಅವ್ರಿಗೂ ಕೂಡ, ಧೃತಿಗೂ ಕೂಡ ಸಾತು ಸಮ್ಮು ಬರ್ತಾರೆ ಅಂತ ಖುಷಿ, ಇವ್ರಿಗೂ ಕೂಡ ಧೃತಿ ಬರ್ತಾಳೆ ಅಂತ ಖುಷಿ. ಎಲ್ರು ಅಲ್ಲಿ ಸೇರಿದ ನಂತರ ತುಂಬಾನೇ ಕೇಳ್ಬೇಕಾ, ತುಂಬಾನೇ ಚೇಷ್ಟೆ ಮಾಡೋದು, ಅವ್ರು ಹಿಡಿಯೋದು, ಅದೇನೆ ದೊಡ್ಡ ಕೆಲ್ಸ ಆಗೋಗಿತ್ತು. ಸೊ ಅವ್ರಿಬ್ರನ್ನ ಹೇಗೋ ಮೇಂಟೈನ್ ಮಾಡ್ಬೋದು, ಅವ್ರಿಬ್ರನ್ನ ಹೇಗೋ ಬೇಡ ಅಂದ್ರೆ ಮಾತ್ ಕೇಳ್ತಾರೆ. ನಮ್ ಸಮ್ಮು ಮಾತ್ರ ಮಾತೇ ಕೇಳೋದಿಲ್ಲ. ಅವಳು ನೀರಲ್ಲಿ ಇಳಿಯೋದ್ ಬೇಡ ಅಂದ್ರು ಕೂಡ ಬಿಡ್ಲೇ ಇಲ್ಲ. ಅದಕ್ಕೆ ಅವ್ರ ಪಪ್ಪ ಹೋಗಿ ನೀರಲ್ಲಿ ಸ್ವಲ್ಪ ಹಾಗೆ ಅವಳು ಹಠ ಮಾಡ್ತಿದ್ದಾಳೆ ಅನ್ನೋ ಕಾರಣಕ್ಕಾದ್ರೂ ಕರ್ಕೊಂಡ್ ಹೋಗೋಣ ಅಂತೇಳಿ ನೀರಲ್ಲಿ ಸ್ವಲ್ಪ ಕರ್ಕೊಂಡ್ ಹೋಗಿದ್ರು. ಆದ್ರೂ ಕೂಡ ಅಲ್ಲಿ ನಮ್ಮ ಮಮ್ಮಿ ಮತ್ತೆ ನಮ್ ತಮ್ಮ ಇಬ್ರು ಕೂಡ ಅವರು ಸ್ನಾನ ಮಾಡ್ಬೇಕಾಗಿತ್ತು, ನದಿ ಸ್ನಾನ. ನದಿ ಸ್ನಾನ ಮಾಡಿ ನಂತರದಲ್ಲಿ ಲಿಂಗಗಳನ್ನ ವಿಸರ್ಜನೆ ಮಾಡ್ಬೇಕಾಗಿತ್ತು. ಅವರು ನದಿ ಸ್ನಾನ ಮಾಡ್ಕೊಳ್ತಾ ಇದ್ರು. ಅವ್ರು ಮಾಡೋದ್ ನೋಡಿ ನಾನು ಕೂಡ ಸ್ನಾನನೇ ಮಾಡ್ಬೇಕು ಅಂತ ಅವಳು ಹಠ ಮಾಡ್ತಾ ಇದ್ಲು. ಸೊ ಹಾಗೆ ಮುಖ ಮಾತ್ರ ತೊಳ್ಕೊ ಅಂತ ಹೇಳಿ ಎಷ್ಟು ಹೇಳಿದ್ರು ಕೂಡ ಕೇಳ್ತಿರ್ಲಿಲ್ಲ. ಅಲ್ಲಿ ಒಂದಿಷ್ಟು ಇರುವಂತ ಸ್ಟೋನ್ಸ್, ಕಲರ್ ಕಲರು ಮತ್ತೆ ವೆರೈಟಿ ವೆರೈಟಿ ಸ್ವಲ್ಪ ಚೆನ್ನಾಗಿರೋ ಸ್ಟೋನ್ಸ್ ಎಲ್ಲ ಇಟ್ಕೊಂಡು ಅವ್ನ ಇಟ್ಕೊಂಡು ಆಟ ಆಡ್ಕೊಂಡ್ ಕೂಡು ಅಂದ್ರು ಕೂಡ ಅದನ್ನೆಲ್ಲ ತಗೊಂಡ್ ಬಂದು ಕೊಟ್ಟಿದ್ರು ಯಜಮಾನ್ರು, ತಗೊಂಡ್ ಆಟ ಆಡ್ಕೊಂಡ್ ಕೂಡು ಅಂತ ಹೇಳ್ಬಿಟ್ಟು. ಸೊ ನೋಡಿ ಹೇಗೆಲ್ಲ ಆಟ ಆಡ್ಕೊತಿದ್ದಾಳೆ. ಅವರು ಇಬ್ರು ಕೂಡ ಒಂದ್ ಕಡೆ ಒಂದೊಂದ್ ಇದ್ರ ಮೇಲೆ ನೀವು ಕುತ್ಕೊಳ್ರಿ ಒಂದೊಂದ್ ಕಲ್ಲಿನ ಮೇಲೆ ಅಂತ ಹೇಳಿ ಕೂರ್ಸಿದ್ರೆ ಅವ್ರಿಬ್ರು ಕೂತಿದ್ರು. ಮಾತ್ ಕೇಳ್ಕೊಂಡು ಇಬ್ರು ಕೂಡ ಸರಿಯಾಗಿ ಮಾತ್ ಎಲ್ಲ ಹೇಳೋರು, ಅದು ಇದು ಹಾಗೆ ಹೀಗೆ ಅಂತ ಹೇಳ್ಬಿಟ್ಟು. ಸೊ ಈಗ ಈ ಪೂಜೆ ವಿಶೇಷ ಏನು ಅಂತಂದ್ರೆ, ಒದ್ದೆ ಬಟ್ಟೆನಲ್ಲೇ ಆ ಪೂಜೆಯನ್ನ ತುಂಬಾ ಮಡಿವಂತಿಕೆಯಿಂದ ಮಾಡ್ಕೋಬೇಕು. ಸೊ ಹಾಗಾಗಿ ಇಲ್ಲಿ ಬಂದಿದ್ ನಂತರ ಕೂಡ ಅಮ್ಮ ಅವತ್ತು ಪೂರ್ತಿಯಾಗಿ ಉಪವಾಸನೆ ಇದ್ದು ಬಿಟ್ಟು, ಅಂದ್ರೆ ಒಂದು ಉಪ್ಪು ಖಾರ ಏನು ಕೂಡ ಮುಟ್ಟಬಾರ್ದು ಅವರು. ಅದು ಅದ್ರದ್ದು ಮುಟ್ಟಿದ್ರೆ ಅದು ದೋಷ ಬರುತ್ತೆ. ಸೊ ಹಾಗಾಗಿ ಅವರು ಅವತ್ತಿನ ದಿನ ಅಡ್ಗೆ ಕೂಡ ಅಮ್ಮ ಉಪ್ಪು ಇಲ್ದೇನೆ, ಸ್ವಲ್ಪ ಖಾರ ಇಲ್ದೇನೆ, ಏನು ಇಲ್ದೇನೆ ಅಡ್ಗೆಯನ್ನ ಮಾಡ್ಬೇಕಾಗಿರುತ್ತೆ ಮನೆಯಲ್ಲಿ. ನಾವೆಲ್ಲ ಚಿಕ್ಕವರಿರುವಾಗ ಅಮ್ಮ ಅದೇ ರೀತಿ ಮೊದ್ಲೆಲ್ಲ ನಮ್ಗೆ ಅಡ್ಗೆ ಮಾಡಿಟ್ಟು ಆಮೇಲೆ ಅವರು ಪೂಜೆಯನ್ನ ತಯಾರಿಯನ್ನ ಎಲ್ಲ ಮಾಡ್ಕೊಳ್ಳೋರು ಅಷ್ಟು ಮಡಿವಂತಿಕೆಯಿಂದ. ಸ್ವಲ್ಪ ಸ್ವಲ್ಪ ನಮ್ಮ ಅಕ್ಕ ದೊಡ್ಡೋಳು ಆಗ್ತಾ ಆಗ್ತಾ ಅವಳಿಗೆ ಇದೆಲ್ಲ ಗೊತ್ತಾಗ್ತಾ ಬಂತು. ಅವಳು ಅಮ್ಮಗೆ ಎಲ್ಲ ಕೆಲ್ಸ ಬಿಡಿಸ್ಬಿಟ್ಟು ಮನೆಯಲ್ಲಿ ಅವಳೇ ಮಾಡ್ಕೊಳ್ತಾ ಇದ್ಲು. ಇದ್ರ ಬಗ್ಗೆ ನನ್ಗೆ ಸ್ವಲ್ಪ ಕೂಡ ಏನು ಗೊತ್ತಿಲ್ಲ. ಅಕ್ಕ ಸ್ವಲ್ಪ ಅದನ್ನೆಲ್ಲ ತುಂಬಾ ಬೇಗ ಅರ್ಥ ಮಾಡ್ಕೋತಿದ್ಲು. ಮನೆಯಲ್ಲಿ ಇದೇನೇ ಇರ್ಲಿ ಅದನ್ನೆಲ್ಲ ತಿಳ್ಕೊಂಡು ಅವಳೇ ಎಲ್ಲದೂ ಕೂಡ ಮಾಡ್ತಾ ಇದ್ಲು. ಸುಮ್ನೆ ನನ್ಗೆ ಮೇಲಿದೇನಾದ್ರೂ ಈ ತರ ಮಾಡು ಆ ತರ ಮಾಡು ಅಂತ ಹೇಳಿದ್ರೆ ಎಲ್ಲೋ ಒಂದ್ ಕಡೆ ಮಾಡ್ತಿದ್ನೇನೋ ಅಷ್ಟೇನೆ. ನಾನು ತುಂಬಾ ಅಷ್ಟೊಂದು ನನ್ಗೂ ಕೂಡ ಅವರು ಚಿಕ್ಕವಳು ಅನ್ನೋ ಕಾರಣಕ್ಕೆ ಏನು ಹೇಳಿಲ್ವೋ, ನಾನು ಏನು ಮಾಡಲ್ಲ ಅನ್ನೋ ಕಾರಣಕ್ಕೆ ಏನು ನನ್ಗೆ ಜವಾಬ್ದಾರಿ ಏನು ಹೊರಿಸ್ಲಿಲ್ವೋ ಗೊತ್ತಿಲ್ಲ. ಒಟ್ನಲ್ಲಿ ನನ್ಗೆ ಏನು ಗೊತ್ತಿಲ್ದೇನೆ ನಾನ್ ಬೆಳೆದ್ ಬಂದೆ ಅಮ್ಮನ್ ಮನೇಲಿ. ಎಲ್ಲ ಇವಾಗ ಗಂಡನ್ ಮನೆಗ್ ಬಂದಿದ್ ನಂತರ ಒಂದೊಂದಾಗಿನೇ ಒಂದೊಂದಾಗಿನೇ ನಂದು ಸ್ವಂತದ್ದು ಅಂತ ಬಂದಾಗ ಮಾತ್ರ ನಾನು ಎಲ್ಲೋ ಒಂದ್ ಕಡೆ ಕಲ್ತ್ಕೊಳ್ತಾ ಇದ್ದೀನಿ ಅಂತ ಅನಿಸ್ತಾ ಇದೆ. ಸೊ ನೋಡಿ, ಇವಾಗ ಅಮ್ಮ ಮತ್ತೆ ತಮ್ಮ ಇಬ್ರು ಕೂಡ ನದಿಯಲ್ಲಿ ಹಾಗೆ ಸ್ನಾನ ಮಾಡ್ಕೊಂಡು ಒದ್ದೆ ಬಟ್ಟೆಯಲ್ಲಿನೇ ಇವಾಗ ಮತ್ತೆ ಎಲ್ಲ ಲಿಂಗುಗಳನ್ನು ಹೊರಗಡೆ ತೆಗೆದು ಒಂದು ಡಬ್ಬದಲ್ಲಿ ಹಾಕಿಟ್ಟಿದ್ರು. ಎಲ್ಲ ಲಿಂಗುಗಳನ್ನು ಒಂದ್ ಕಲ್ಲಿನ ಮೇಲೆ ಮತ್ತೆ ಪ್ರತಿಷ್ಠಾಪನೆ ಮಾಡಿ ನಂತರದಲ್ಲಿ ಶಿವನಿಗೆ ಇಷ್ಟವಾದಂತ, ಶಂಭುಲಿಂಗನಿಗೆ ಇಷ್ಟ ಆದಂತ ತುಂಬೆ ಹೂವು ತುಂಬಾ ಇಷ್ಟ, ತುಂಬಾ ಶ್ರೇಷ್ಠ ಆ ಹೂವು ಈ ಪೂಜೆಗೆ. ಸೊ ಹಾಗಾಗಿ ಅವುಗಳನ್ನು ಕೂಡ ಅಲ್ಲಿಂದ ತರಲಾಗಿತ್ತು. ನಂತರದಲ್ಲಿ ಈ ರೀತಿ ಮತ್ತೆ ಪೂಜೆಯನ್ನ ಮಾಡಿ ದೀಪಾರಾಧನೆ ಜೊತೆಗೆ ಮಂಗಳಾರತಿ ಎಲ್ಲ ಮಾಡಿ ಪೂಜೆ ಲಿಂಗುಗಳನ್ನ ವಿಸರ್ಜನೆ ಮಾಡ್ತಾ ಇದ್ದಾರೆ. ನಾನ್ ಮಾತ್ರ ದೂರದಲ್ಲಿ, ನನ್ಗೆ ಅಷ್ಟು ಏನು ಗೊತ್ತಾಗಲ್ಲ ಅಂತಾನೆ ನನ್ಗೆ ಅಕ್ಕ ಅಲ್ಲೆಲ್ಲ ಅವ್ರಿಗೆ ಏನ್ ಗೊತ್ತಿರೋದು ಅದನ್ನೆಲ್ಲ ಹೆಲ್ಪ್ ಮಾಡ್ಕೊಂಡು ಅವಳು ಮಾಡ್ತಾ ಇದ್ಲು. ನಾನು ಇಲ್ಲಿ ಮಕ್ಳನ್ನ ನೋಡ್ಕೊಂಡು ಸ್ವಲ್ಪ ದೂರದಲ್ಲಿನೇ ಹಾಗೆ ಮಾಡ್ತಾ ಇದ್ದೆ, ನೋಡ್ಕೊಂಡು ಅವ್ರನ್ನೆಲ್ಲ ಮೇಂಟೈನ್ ಮಾಡ್ಕೊಳ್ತಾ ಇದ್ದೆ. ಏನಾದ್ರೂ ಬೇಕು ಆಗಿರೋದು ಕೇಳಿದ್ರೆ ಅದನ್ನ ಕೊಡ್ತಾ ಮಾಡ್ತಾ ಇದ್ದೆ ಅಷ್ಟೇನೆ. ನೋಡಿ, ಇಲ್ಲೆಲ್ಲ ಪೂಜೆ ಮಾಡಿ ಇಟ್ಟಿದ್ದಾರೆ ಲಿಂಗುಗಳನ್ನ. ನೀವು ಕೂಡ ನೋಡಿ ಆಶೀರ್ವಾದ ಪಡ್ಕೊಳ್ಳಿ ಅಂತ ಹೇಳ್ತೀನಿ. ತುಂಬಾನೇ ಶ್ರೇಷ್ಠವಾದಂತ ಪೂಜೆ ಇದು. ಈ ಪೂಜೆಯನ್ನ ಮಾಡಿದ್ದವ್ರಿಗೆಲ್ಲ ತುಂಬಾನೇ ಪುಣ್ಯ ಅಂತಾನೆ ಹೇಳ್ತಾರೆ. ಹಾಗೆ ಇದರ ಕಥೆಯನ್ನ ಕೂಡ ಓದ್ತಾರೆ. ಆ ಕಥೆಯನ್ನ ಕೇಳೋದ್ರಿಂದ ಕೂಡ ತುಂಬಾನೇ ಎಷ್ಟೋ ಜನ್ಮದ ಪುಣ್ಯ ನಮ್ಗೆ ಸಿಗುತ್ತೆ ಅಂತ ಹೇಳ್ತಾರೆ.
ಏ ಸವಳು ಶಂಭು ಕಾಲೊಳಕ್ ಹೋತತ್ ನೋಡು.
ದಕ್ಷಿಣ ಹಾಕಿಯಾ?
ಇನ್ನೊಂದೆರಡು ಬತ್ತಿ ಅದ ನೋಡಂಗ ಹೆಂಗ ಬತ್ತಿ.
ಅಲ್ಲ, ಪ್ಲಾಸ್ಟಿಕ್ ಸಮೇತ ಬಿಡ್ಬೇಕು, ಹೋಗುತ್ತೆ ಮುಂದಕ್ಕೆ ಅದು.
ಹಾಕ್ಬಿಡು ಪ್ಲಾಸ್ಟಿಕ್, ಹಾಕ್ಬಿಡು ಪ್ಲಾಸ್ಟಿಕ್ ಹಾಕ್ಬಿಡು.
ಹ್ಞೂ, ಮುಂದಕ್ಕೆ ನೀರು ಹಾಕ, ನಮಸ್ತೆ ಮಾಡಿಬಿಡು.
ಹಾ ಬಾ ರಾಜಕ್ಕ.
ನೀರು ಆದ್ರೆ ಭಾರಿ ಸೆಳವಿದೇವೆ ಇಲ್ಲಿ.
ಹೋದ್ ಸಲ ಗಣಪನಾರ, ಈ ಸಲ ಮತ್ತೆ ಗಣಪ ಐತಿ. ಹೋದ್ ಸಲ ಗಣಪನಾರ ಅದು, ಹೋದ ವರ್ಷ ತಗೊಂಡಿದ್ನಲ್ಲ ಗಣಪನ ಹರಾಜಿನಾಗ.
ಗಣೇಶಂದನ.
ಗಣಪನಾರ.
ಶಂಭು ತಡಿ, ಅಕ್ಕಿ ಕಾಳು ಹಾಕ್ಲಿ. ಮಾಮ ಬರ್ತಾರ, ಅಕ್ಕಿ ಕಾಳು ಹಾಕ್ತಾರ. ಇಬ್ರನ್ನ ಇಟ್ಕೊಂಡು ಅಕ್ಕಿ ಕಾಳು ಹಾಕ್ತೀನಿ ನಾನು.
ಅವ್ರ ಕೈಲಿ ಮುಡ್ಸ್ಕೊಂಬಂದ್ಬಿಡು ರಾಜ.
ತಮ್ಮ ಬರ್ರಿ ಇಲ್ಲಿ. ತಾತು ಮೆಲ್ಲಕ್ ಬಾ ಅಪ್ಪಾಜಿ. ಮೆಲ್ಲಕ್ ಬಾ, ಮೆಲ್ಲಕ್ ಬಾ, ನಾನು ಇಟ್ಕೊಂತೀನಿ ತಡಿ.
ಇಲ್ಲಿ ಕೊಡ್ರಿ.
ಬಾ ಕಂದ.
ಸಮ್ಮು ತಡಿ, ಅಲ್ಲಿ ಹೋಗ್ಬೇಡ ಮುಂದಕ್ಕ ಸಮ್ಮು.
ತಡಿ ಸಮ್ಮ. ಇಲ್ಲಿ ಜೇಜಿ ನೋಡು, ಇಲ್ಲಿ ಜೇಜಿ ನೋಡಿ, ಇಲ್ಲಿ ಜೇಜಿ ಇಲ್ಲಿ ಲಿಂಗ್ ಮಾಡಿಟ್ಟಾರಲ್ಲ, ದೊಡ್ಡಪ್ಪ ಜೇಜಿ ಮಾಡಕತ್ತಾರಲ್ಲ.
ಹುಡುಗರಿಗೆಲ್ಲ ಏನು
ಸಾಧನ ಇಲ್ಲೇ ನಿಂತಿರ್ಬೇಕು, ಆ ಕಣ್ಣಿನ ಮೇಲೆ ಹೋಗ್ಬೇಡ ಕಂದ.
ನಾನು ಹೋಗ್ತೀನಿ ಬಾ.
ಇಲ್ಲಿ ನಿಂದ್ರಿ ಇಲ್ಲಿ.
ಅಲ್ಲೇ ನಮಸ್ಕಾರ ಮಾಡ್ಬಿಡ್ಬೇಕು, ಅಕ್ಕಿ ಕಾಳು ಹೋಗ್ಬೇಕು ಅಷ್ಟೇ.
ಕಾಣಿಸುತ್ತಾ?
ಅದ್ರತಿನಲ್ಲಿ ಕೂಡ ಅಣ್ಣನ ಕೈ ಕೊಟ್ಬಿಡು ರಾಜಮ್ಮ.
ಶ್ರುತಿನ್ ಕೊಡೋದು.
ಇಲ್ಲೇ ನಿಂದ್ರ ಅಂತ ತಗೋರಿ, ಇಲ್ಲೇ ನಿಂತು.
ಅಲ್ಲಿ ಅಕ್ಕಿ ಕಾಳು ಹಾಕ್ಬಿಡ್ರಿ. ಫೋಟೋ ತೆಗ್ಸಳ್ರಿ, ಫೋಟೋ ತೆಗಿ.
ಗೇಜ್ ಮಾಡು.
ಇಲ್ಲೇ ನಿಂದ್ರಪ್ಪಾಜಿ.
ಚಂದ್ರಳ್ಳಿ
ಅದ್ರಾಗ ಇಟ್ಕೊಂಡೆ.
ಇದ್ರೊಳಗೆ ಇಟ್ಟು ನಿಸದ್ದು ಆಯ್ತಾ?
ಏ ಬಾ ಸಮ್ಮು.
ತಗೊಳ್ಳ.
ಅದು ಬೇಕಮ್ಮ, ಅದು ಜೇಜಿ ಇಡಕ್ ಬೇಕು.
ಜೇಜಿಟ್ಟು ಬಿಡ್ರಿ. ಸಾತು, ಅಲ್ಲಿ ಹೋಗ್ಬಾರ್ದು.
ಬಿಡ್ತೀನಿ ಬಾ ನೀನು.
ಕೂತ್ಕ ಸಾತು, ಅಲ್ಲೇ ಕುಂತ್ಬಿಡು, ಇಲ್ಲಿ ಕೂತ್ಬಿಡು.
ಅಪ್ಪ ಕೂಡಲ್ಲಿ ಕೂಡಪ್ಪ, ಕೂಡ್ಕೊಂಡ ಕುಂಚ ನೋಡ.
ಕಾಣುತ್ತೆ.
ಆಮೇಲೆ ಕುರ್ಚಿರ್ತಾನ ನೋಡು. ನಿಂದ್ರಕೈತಾ ಸತ್ತಲ್ಲಿ?
ಅಲ್ಲಿ ಸ್ವಲ್ಪ ಅದು ಇದ್ರ ಮ್ಯಾಗ ಹೋಗಿ.
ಮುಂದ್ಕತ್ತ ಹೋಗಿ ಸಾಂಬ ಜಯ ನಮ ಪಾರ್ವತಿ ಪತಿ ಹರ ಹರ ಮಹಾದೇವ ಅಂದು
ಮತ್ತೆ ಇನ್ನೊಂದ್ರಾಗ ಹಾಕಂತ.
ಇನ್ನೊಂದು ಯಾಕಂತ
ಏ ಇಲ್ಲ, ಯಾರು ಇಳಿಸಲ್ಲ, ಇಲ್ಲಿ
ಇಲ್ಲಿ ನೋಡು ಒಂದು ಸೈ.
ನೋಡು,
ನೋಡು ಅಷ್ಟೇ.
ಹಾಂ.
ನೀವು ಅಲ್ಲಿಗೆ ಹೋದಮ್ಮ ಗಣಪನಾರ.
ಮುಖ ಫೇಸ್ ಕ್ಲಿಯರ್ ಬರಲಿ.
ಹಂಗ ಹೋಗಿ ಹಂಗ ಹೋಗ್ತಾವ.
ಹಂಗೈತೆ. ಇಲ್ಲ ಕ್ಯಾಮ್ರಾಮ್ಯಾನ್ ಹುಷಾರಪ್ಪ.
ಹ್ಞೂ.
ಅಲ್ಲೇ
ಅಲ್ಲೋಡು ಅಲ್ಲೋಡು ಅಲ್ಲೋಡು.
ಅಪ್ಪಾಜಿ
ಅಲ್ರಾಗ ಅಲ್ಲೇ
ಸಾತು ಸಮ್ಮು ಕಾಲಿಡು.
ಅಲ್ಲೋಡ, ಜೇಜಿ ಹೆಂಗ್ ಹೋತ ನೋಡಿ ಈಗ.
ಅಲ್ಲಿ ಮುಂದ್ಕತ್ತ ಕೈ ಚಾಚಿ ಬಿಡು ಚಂಬ.
ಅಲ್ಲೋಡ ಚಿನ್ನಿ, ಅಲ್ಲೋಡ ಜೇಜಿ ಹೆಂಗ್ ಹೋತ, ಜೇಜಿಗ ಹೆಂಗ್ ಗೊತ್ತ ನೋಡ ಮಾಮ ಜೇಜಿ ಬಿಡ್ತದ.
ಹೆಂಗ್ ಮರೆ ಬಿಡ್ತೆ ಹಂಗ ತಳಕ್ ಮರೆ ಬಿಡು, ತಳಕ್ ಮರೆ, ತಳಕ್ ಮರೆ ಬಿಡು. ಸಾಂಬ ಜಯ ನಮ.
ಪಾರ್ವತಿ ಶಿವರರ ಮಹಾದೇವ್.
ಇದೊಂದು ಥರ್ಮೋಕೋಲ್ ಕೊಡು. ಆತ್ಪಾ ಮುಗೀತು.
ಹೊಂಟು ಹೆಂಗನ ರೀ ಅಲ್ಲಿ ಹೋಗಂದು ಇದು
ಎರಡ್ ಸಲ ಓಸು, ಮತ್ತ್ ಮೂರ್ ಸಲ ಯಾಕ ಓಸು ಇಟ್ಬಿಡು ಚಂಬ.
ನಿಂದ್ರಕ್
ಹತ್ತ ಸರ್ಚ್ ಒಂದು ಅವು ಒಂದು ಕಡೆ ಕಟ್ ಮಾಡ್ತೀವಲ್ಲ, ಇದು ಒಳ್ಳೆ.
ನಾನು ಇನ್ನೂ ಒಂದ್ ಇತ್ತು ಅದು, ಮತ್ತ್ ಮೂರು ಯಾಕೆ ಒಂದ್ ಇನ್ನೊಂದು ಇಟ್ಕೊಬೇಕು, ದೊಡ್ಡ ದೊಡ್ಡ ಇದ್ದವು.
ಅದು.
ಆ ಲಿಂಗುಗಳನ್ನ ಮಾಡ್ಬೇಕಾದ್ರೆ ಮೊದಲು ಉತ್ತಿನ ಮಣ್ಣನ್ನ ತುಂಬಾ ಇದರಿಂದ ಮಡಿಯಿಂದಾನೇ ತಗೊಂಡ್ ಬಂದು ಆ ಉತ್ತಿನ ಮಣ್ಣಿಂದಾನೇ ಈ ರೀತಿ ಲಿಂಗುಗಳನ್ನ ಪ್ರತಿ ವಾರ ಕೂಡ ಒಂದೊಂದಾಗಿ ಮಾಡ್ತಾರೆ. ಮಾಡಿ ನಂತರದಲ್ಲಿ ಪೂಜೆ ಅದು ಏನೆಲ್ಲ ಪದ್ಧತಿ ಇದೆ ಅದನ್ನೆಲ್ಲ ಮಾಡ್ತಾರೆ. ಅದ್ರ ಬಗ್ಗೆ ಹೇಳ್ಬೇಕು ಅಂದ್ರೆ ತುಂಬಾನೇ ಡೀಟೇಲ್ ಆಗಿ ಹೇಳ್ಬೇಕು ಅಂತಂದ್ರೆ ಬಹಳ ಇದೆ, ಅದು ಒಂದೇ ವಿಡಿಯೋನಲ್ಲಿ ಹೇಳೋದಕ್ಕಾಗಲ್ಲ, ಅದಕ್ಕಾಗಿ ಹೇಳ್ತಾ ಇಲ್ಲ ನಾನು. ಸೊ ಇವಾಗ ಎಲ್ಲ ಈ ರೀತಿ ವಿಸರ್ಜನೆ ಎಲ್ಲ ಲಿಂಗುಗಳನ್ನು ಕೂಡ ಬಿಡುವಾಗ ಹಾಗೆ ನೀರಲ್ಲಿ ಕೆಳಗಡೆ ಬಿಡಬಾರ್ದಲ್ವಾ, ಹಾಗಾಗಿ ಆ ರೀತಿ ಥರ್ಮಕೋಲ್ದು ಒಂದಿಷ್ಟು ಏನಾದ್ರೂ ಮಾಡ್ಕೊಂಡು ಬರ್ತಾ ಇದ್ವಿ. ಈ ಸರಿ ಏನು ಮಾಡಕ್ ಆಗಿರ್ಲಿಲ್ಲ ಅಮ್ಮಗೂ ಕೂಡ. ಅಮ್ಮ ಹಾಗೇನೆ ಅದನ್ನ ಡೈರೆಕ್ಟ್ ಆಗಿ ಥರ್ಮಕೋಲ್ಗಳನ್ನ ಇಟ್ಕೊಂಡ್ ಬಂದಿದ್ರು. ಅದ್ರಲ್ಲಿನೇ ಒಂದು ಐದೈದು ಬೇರೆ ಬೇರೆ ಮಾಡಿ ಇಟ್ಟು ಎಲ್ಲವನ್ನು ಕೂಡ ನೀರಲ್ಲಿ ನದಿಗೆ ಬಿಡ್ಲಾಯ್ತು. ನೆಕ್ಸ್ಟ್ ಬಿಟ್ಟಿದ ನಂತರ ಎಲ್ರು ಕೂಡ ಮತ್ತೆ ಅಲ್ಲಿಂದ ಇವಾಗ ದೇವಸ್ಥಾನಕ್ಕೆ ಹೊರಡ್ತಾ ಇದೀವಿ, ಮಂತ್ರಾಲಯ ದೇವಸ್ಥಾನಕ್ಕೆ. ಸೊ ನಾವು ಅಲ್ಲಿಂದ ಬರೋಷ್ಟ್ರಲ್ಲಿ, ರಾಯಚೂರಿಂದ ಬರೋಷ್ಟ್ರಲ್ಲಿ 2:30 3 ಗಂಟೆ ಏನೋ ಆಗಿತ್ತು. ಆ ಟೈಮ್ಗೆ 2 ಗಂಟೆಗೆನೆ ಕ್ಲೋಸ್ ಆಗ್ಬಿಟ್ಟಿರುತ್ತೆ ಮಂತ್ರಾಲಯ ಸ್ವಾಮಿ ದೇವಸ್ಥಾನ. ಸೊ ಹಾಗಾಗಿ ನಂತರದಲ್ಲಿ ಮತ್ತೆ 4 ಗಂಟೆಯಿಂದ ದರ್ಶನ ಸ್ಟಾರ್ಟ್ ಆಗ್ತಾ ಇತ್ತು. ಅಷ್ಟ್ರೊಳಗೆ ಈ ಪೂಜೆಯನ್ನ ಮುಗಿಸ್ಕೊಂಡು ನಾವು ಮತ್ತೆ ಇದು ಒಂದು ಕೂಡ ಮಾಡ್ಕೊಳ್ಳೋದಿತ್ತಲ್ವ, ಹಾಗಾಗಿ ಈ ಕಡೆ ನದಿ ಹತ್ರ ಬಂದ್ವಿ. ಇದೆಲ್ಲ ಮುಗಿಸ್ಕೊಂಡು ಹೋಗೋಷ್ಟ್ರಲ್ಲಿ 3:30 ಎಲ್ಲ ಆಗೋಯ್ತು, 3:36 ಎಲ್ಲ. ಅಲ್ಲಿವರೆಗೂ ಕೂಡ ಅಮ್ಮ ಹಾಗೇನೆ ಉಪವಾಸ ಇದ್ರು, ಅವ್ರು ಏನೂ ತಿಂಡಿ ಕೂಡ ತಿಂದಿರ್ಲಿಲ್ಲ. ಸ್ವಲ್ಪ ಬರೀ ನೀರ್ ಮಾತ್ರ ಕುಡಿತಾ ಇದ್ರು, ಎಳೆ ನೀರು ಈ ತರ ಏನಾದ್ರು ಕುಡಿತಾರೆ ಅಂತ ಹೇಳ್ಬಿಟ್ಟು ಅಷ್ಟೇನೆ ತಗೊಂಡಿದ್ದು. ಸೊ ಅದೆಲ್ಲ ಪೂಜೆ ಎಲ್ಲ ಮುಗ್ದಿದ್ ನಂತರ ಮತ್ತೆ ಅಮ್ಮಗೆ ಸ್ವಲ್ಪ ಏನಾದ್ರೂ ಟಿಫಿನ್ ಮಾಡ್ಕೊಳ್ಳೋದಕ್ಕೆ ಹೇಳಿದ್ವಿ. ಇಲ್ಲ ಅಂತಂದ್ರೆ ಮತ್ತೆ ಅವರು ಕೂಡ ತುಂಬಾ ವಯಸ್ಸಾದವರು, ಹೆಲ್ತ್ ಕೂಡ ಸ್ವಲ್ಪ ಅವಾಗ ಅವಾಗ ಇದಾಗ್ತಾ ಇರುತ್ತೆ, ಹೆಚ್ಚು ಕಡಿಮೆ ಆಗ್ತಾ ಇರುತ್ತೆ ಅವ್ರಿಗೂ ಕೂಡ.
ಈಗ ತಡಿ ತಡಿ, ಅಲ್ಲೇ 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 ಅಲ್ಲೇ.
ಹಾಗಾಗಿ ಆ ತರ ಆಗೋದ್ ಬೇಡ ಅಂತ, ತೀರಾ ಉಪವಾಸ ಇರೋದ್ ಬೇಡ ಅಂತ ಹೇಳಿದ್ವಿ.
ಹಾ, ಬೇಡ ಬರ್ರಿ.
ಸೊ ಇವಾಗ ದೇವಸ್ಥಾನದ ಒಳಗಡೆ ಈಗ ದರ್ಶನ ಮತ್ತೆ ಸ್ಟಾರ್ಟ್ ಆಗ್ತಾ ಇದೆ 4 ಗಂಟೆಗೆ. ಈಗ ಎಲ್ರು ಕೂಡ ಹೊರಡ್ತಾ ಇದ್ದೀವಿ.
ಗುಂಡು ಕಾಲ್ ಸುಡ್ತಾವನ?
ಈತಗ
ಒಂದ್ ಸೆಕೆಂಡ್, ಇಲ್ಲಂತ ಹಚ್ಚ. ಇಲ್ಲಿ ನೋಡ್ಸತ್ತು ನಮ್ಮ ಮೂವರ್ ನಿಂದ್ರಿ ಹಿಂಗ.
ಎಲ್ಲರಿಗೂ ಹಚ್ಬಿಡು.
ಬರ್ರಿ.
ಅಲ್ಲ, ಹತ್ತಗ.
ಸೊ ಮಕ್ಳಿಗೆ ಮತ್ತೆ ಇವ್ರ ಯಜಮಾನ್ರು ಅಷ್ಟೇ, ಮಾವ ಅವ್ರಿಗೆ ಮಾತ್ರ ಈ ತರ ಅಲ್ಲಿ ಹೊರಗಡೆಯಿಂದ ಆಲ್ರೆಡಿ ಈ ತರ ಇದನ್ ರಾಘವೇಂದ್ರ ಸ್ವಾಮಿ ಗಂಧ ಎಲ್ಲ ಹಚ್ಚೋದಿಕ್ಕೆ ಅಂತ ನಿಂತಿರ್ತಾರೆ. ಸೊ ಅವ್ರ ಜೊತೆ ಇವ್ರು ಎಲ್ರು ಕೂಡ ಹಚ್ಚಿಸ್ಕೊಂಡ್ರು. ಸೊ ಇವಾಗ ಹೊರಡ್ತಾ ಇದೀವಿ. ನಮ್ಮ ಯಜಮಾನ್ರು ಅಂದ್ರೆ ಫುಲ್ ಬಿಸಿಲು, ಹಾಗೆ ಫುಲ್ಲು ಶೆಕೆ. ಈ ರಾಯಚೂರು ಅಂತ ಅಂದ್ಕೂಡ್ಲೇನೆ ಫುಲ್ಲು ಶೆಕೆ, ಹಾಗೆ ಬಿಸಿಲು ಜಾಸ್ತಿ ಅಲ್ಲಿ.
ನಮ್ಗೆ ಬರ್ರಿ.
ಸ್ವಲ್ಪ ನಮ್ದು ಈ ರಾಯಚೂರ್ ಅಂತ ಅಂದ್ರು ಕೂಡ ನಮ್ದು ಮಸ್ಕಿ ಕಡೆ ಅಷ್ಟೊಂದು ಶೆಕೆ ಬರೋದಿಲ್ಲ. ರಾಯಚೂರ್ ಹತ್ತತ್ರ ಹೋಗ್ತಾ ತುಂಬಾನೇ ಬಿಸಿಲು, ತುಂಬಾನೇ ಶೆಕೆ ಜಾಸ್ತಿನೇ ಅಲ್ಲಿ ರಾಯಚೂರ್ಗೆ ಹೋದ್ರೆ.
ಸಾತು, ಈ ಕಡೆ ಬರ್ರಿ. ಧೃತಿ, ಈ ಕಡೆ ಸರಿ ರೀನಾ, ಈ ಕಡೆ ಸರಿ ರೀನಾ.
ಸೊ ಅವತ್ತು ಕೂಡ ವಾತಾವರಣ ಬೆಳಿಗ್ಗೆ ಎಲ್ಲ ತುಂಬಾ ಚೆನ್ನಾಗೇ ಇತ್ತು, ತುಂಬಾ ತಣ್ಣಗಿತ್ತು, ಅಷ್ಟೊಂದು ಹೀಟ್ ಅನ್ನೋ ತರ ಇರ್ಲಿಲ್ಲ.
ಏ, ಈತತ್ತ ಬರ್ರಮ್ಮ, ಈತತ್ತ ಇಲ್ಲಿ ಬರ್ರಿ ಅಂದೆ.
ಮಧ್ಯಾಹ್ನ ಮಧ್ಯಾಹ್ನ ಆಗ್ತಾ ಆಗ್ತಾ ತುಂಬಾನೇ ಹೀಟು, ಜೊತೆಗೆ ತುಂಬಾ ಶೆಕೆ ಅನ್ನೋ ತರ ಆಗ್ತಾ ಇತ್ತು.
ಹಾ, ಸುಡಲ್ಲ ಸುಡಲ್ಲ.
ಫುಲ್ಲು ಸ್ವೆಟ್ ಆಗೋದು.
ಸಮ್ಮ, ಕೈ ಹಿಡ್ಕೊ ಅಣ್ಣಗ.
ಯಜಮಾನ್ರು ಮೊದ್ಲೇ ಸ್ವೆಟ್ ಆಗ್ಬಿಡ್ತಾರೆ.
ಏ ಸಮ್ಮ, ಕೈ ಹಿಡ್ಕೊಮ್ಮ ಅಣ್ಣಗ.
ಇಲ್ಲಿಂದ ಜಸ್ಟ್ ದೇವಸ್ಥಾನಕ್ಕೆ ಹೋಗೋಷ್ಟ್ರಲ್ಲಿನೇ ಅವ್ರು ಫುಲ್ ಸ್ವೆಟ್ ಆಗಿ ಆ ಹಣೆಗೆ ಹಚ್ಚಿರೋ ಗಂಧ ಎಲ್ಲ ಕರಗಿ ಹೋಗಿತ್ತು, ಆ ತರ ಆಗೋಯ್ತು, ಎಲ್ಲ ಕೆಟ್ಟೋಗಿತ್ತು ಆ ತರ.
ಬರ್ರಿ ಬರ್ರಿ.
ಇವ್ರಿಗೆ ಇಲ್ಲಿ ಗೊತ್ತಿಲ್ದೇನೆ ನಾವು ಕಾರಲ್ಲಿನೇ ಮಕ್ಳಿಗೆ ಚಪ್ಪಲೆಲ್ಲ ಬಿಡಿಸ್ಬಿಟ್ವಿ ಒಳಗಡೆ ಹೋಗೋದಿಕ್ಕೆ, ಹೇಗೋ ಮಕ್ಳನ್ನ ಎತ್ಕೊಂಡ್ ಹೋಗ್ತೀವಲ್ಲ ಅಂತ ಹೇಳ್ಬಿಟ್ಟು.
ಇಲ್ಲ, ನಾವ್ ಹೆಣ್ಮಕ್ಳಲ್ಲ. ಸರಿ ರೀ.
ಪಾಪ ಎಲ್ಲ ಅವ್ರು ಕೂಡಿರೋ ಖುಷಿಗೆ ನಮ್ಮ ಹತ್ರ ಬರ್ತಾನೆ ಇಲ್ಲ.
ರಾಘವೇಂದ್ರ ಸ್ವಾಮಿಯವ್ರು ಇಲ್ಲೇ ಅದಾರ ಏನು?
ಮೂವರು ಫುಲ್ ಎಂಜಾಯ್ ಮಾಡ್ಕೊಂಡು ಒಡ್ಡಾಡ್ಕೊಂಡು ಒಬ್ರಿಗೊಬ್ರು ಕೂಡ್ಕೊಂಡು ಹೋಗ್ತಾ ಇದ್ದಾರೆ ಖುಷಿಯಿಂದ.
ಅಲ್ಲಿದ್ದಾರಪ್ಪ ದೊಡ್ಡವರು.
ಅವತ್ತು ನಮ್ಗೂ ಕೂಡ ನಾವು ಎಲ್ಲೋ ಒಂದ್ ಕಡೆ ಫುಲ್ ದೊಡ್ಡ ಜಾಗ ಇದು, ಇಲ್ಲೆಲ್ಲ ಓಡಾಡಿ ಓಡಾಡಿ ಮಕ್ಳದ್ದು ದಣಿವಾಗುತ್ತೆ ಅಂತ ನಾನ್ ಅನ್ಕೊಳ್ತಾ ಇದ್ದೀನಿ. ಎಲ್ರು ಒಬ್ಬೊಬ್ರನ್ನ ಎತ್ಕೊಂಡ್ಬಿಡಿ ಸುಮ್ನೆ ಅಂತ. ಅವ್ರು ಮಾತ್ರ ಇಲ್ಲ, ನಾವು ಆರಾಮಾಗಿ ಆಟ ಆಡ್ಕೊಂಡಿರ್ತೀವಿ ಅಂತ ಓಡಾಡ್ಕೊಂಡೇ ಇದ್ರು ನೋಡಿ. ನಮ್ಗಂತೂ ಸ್ವಲ್ಪ ಕೂಡ ಅವ್ರಿಗೆ ತೊಂದ್ರೆನೆ ಕೊಟ್ಟಿಲ್ಲ, ಆ ತರ ಓಡಾಡ್ಕೊಂಡಿದ್ರು. ಸೊ ನೋಡಿ ದೇವಸ್ಥಾನ ಸುತ್ತ ಹೇಗಿದೆ ಅಂತ ಹೇಳ್ಬಿಟ್ಟು ಮಠದೊಳಗಡೆ ಕಾಲು ಇಡ್ತಿದ್ದ ಹಾಗೆ ಸುತ್ತಲೂ ಕೂಡ ಹೇಗೆಲ್ಲ ಕಟ್ಟಡ ಇದೆ, ಹೇಗೆಲ್ಲ ಡಿಸೈನ್ ಮಾಡಿದ್ದಾರೆ ಅದೆಲ್ಲ ನೋಡ್ತಾ ಇದ್ರೆ ಎಷ್ಟು ಒಂಥರ ಪಾಸಿಟಿವ್ ವೈಬ್ಸ್ ನಮ್ಮಲ್ಲಿ ಹಾಗೇನೆ ಬರ್ತಾ ಇರುತ್ತೆ.
ಹಾ, ಹೋದು ಹೋದು.
ಸೊ ಎಲ್ರು ತುಂಬಾ ಹಾಗೆ ಖುಷಿ ಖುಷಿಯಿಂದ
ಮತ್ತೆ ಆಂಧ್ರ ಆಂಧ್ರ ಮತ್ತೆ ಆಂಧ್ರದ ಆಂಧ್ರ.
ಹೊರಡ್ತಾ ಇದೀವಿ. ಇವತ್ತಿನ ದಿನ ಫುಲ್ಲು ರಶ್ ಇತ್ತು, ಯಾಕೋ ಗೊತ್ತಿಲ್ಲ ಮಂತ್ರಾಲಯದಲ್ಲಿ. ನೆಕ್ಸ್ಟ್ ಡೇ ನಾವು ಬಂದಿದ್ ನಂತರ ಕೂಡ ಯಾವ್ದೋ ಒಂದು ಹೀಗೆ ಸೋಷಿಯಲ್ ಮೀಡಿಯಾದಲ್ಲೇ ನೋಡ್ದೆ ನಾನು, ಅವತ್ತಿನ ಡೇಟ್ ಅಲ್ಲಿ ಫುಲ್ಲು ರಶ್ ಅಂದ್ರೆ ಫುಲ್ ರಶ್ ಇತ್ತು ಅಂತೆ ಮಂತ್ರಾಲಯದಲ್ಲಿ.
ಬಿದ್ದು ಏನ? ಇಲ್ಲಿ ಓದು ಹೇಳು, ಇಲ್ಲಿ ಓದು.
ಬೆಳಗ್ಗೆಯಿಂದ ಕೂಡ ಹಾಗೆ ರಶ್ ಇತ್ತಂತೆ. ಬೆಳಗ್ಗೆ ಬೇಗನೆ ಬಂದಿದ್ರು ಬಾವ ಅಕ್ಕ ಅವರೆಲ್ಲ. ಸೊ ಅವ್ರಿಗೂ ಫುಲ್ ರಶ್ ಇತ್ತಂತೆ. ನಾವೆಲ್ಲರೂ ಬರೋವರೆಗೂ ವೇಟ್ ಮಾಡೋಣ ಅಂತ ಅವ್ರು ವೇಟ್ ಮಾಡ್ಕೊಂಡು ಇದ್ರು. ಎಲ್ರು ಸೇರಿ ಒಂದೇ ಸರಿಗೆ ದರ್ಶನಕ್ಕೆ ಹೋಗೋಣ ಅಂತ ಹೇಳ್ಬಿಟ್ಟು. ಸೊ ಮಧ್ಯಾಹ್ನ ಕೂಡ ರಶ್ ಇತ್ತು, ತುಂಬಾನೇ ರಶ್ ಇತ್ತು. ಸೊ ಎಲ್ರು ಇಲ್ಲಿ ಬಂದ್ಬಿಟ್ಟು ಇವಾಗ ದರ್ಶನಕ್ಕೆ ಹೋಗ್ತಾ ಇದೀವಿ. ಒಳಗಡೆ ಕ್ಯಾಮ್ರಾ ಎಲ್ಲ ಅಲೋ ಮಾಡಲ್ಲ ಅಂತ ಹೇಳ್ಬಿಟ್ಟು ನಾನು ಕ್ಯಾಮ್ರಾ ಇಲ್ಲಿಗೆನೆ, ಇಲ್ಲಿ ದೇವಸ್ಥಾನ ಇದೆಯಲ್ಲ ಇಲ್ಲೊಂದೇ ಶೂಟ್ ಮಾಡ್ಕೊಂಡೆ. ನೆಕ್ಸ್ಟ್ ನಾನು ಫೋನನ್ನ ಒಳಗ್ ಹಾಕೊಂಡ್ಬಿಟ್ಟೆ, ಸುಮ್ನೆ ಯಾಕ್ ಬೇಕು ಅಂತ ಹೇಳ್ಬಿಟ್ಟು. ಸೊ ಇಲ್ಲಿ ದರ್ಶನ ಮಾಡ್ಕೊಂಡು ನೆಕ್ಸ್ಟ್ ನಾವು ರಾಯರ ದರ್ಶನ ಮಾಡ್ಕೊಂಡ್ ಬಂದ್ವಿ. ದರ್ಶನ ಕೂಡ ತುಂಬಾ ಶಾಂತ ರೀತಿಯಿಂದ ತುಂಬಾ ಚೆನ್ನಾಗಾಯ್ತು ಅಂತಾನೆ ಹೇಳ್ಬೋದು. ತುಂಬಾ ಬೇಗ ಕೂಡ ನಮ್ಗೆ ದರ್ಶನ ಸಿಕ್ತು. ಸೊ ಅದೊಂದು ತುಂಬಾ ಖುಷಿ ಆಯ್ತು. ಅಲ್ಲೆಲ್ಲ ಹೋಗ್ ಬಂದಿದ್ ನಂತರ ಅಲ್ಲೆಲ್ಲ ನೋಡೋ ಜನರು, ಭಕ್ತರು ಅವರೆಲ್ಲರನ್ನು ನೋಡ್ತಾ ಇದ್ರೆ ಏನೋ ಒಂಥರ ಮೈ ರೋಮಾಂಚನ ಆಗ್ತಾ ಇರುತ್ತೆ. ಅಲ್ಲಿ ಕತೆಗಳು ಕೇಳೋದಾಗಿರ್ಬೋದು, ರಾಯರ ಒಂದು ಪವಾಡಗಳು ಕೇಳೋದಾಗಿರ್ಬೋದು, ಅದೆಲ್ಲ ಕೇಳ್ತಾ ಇದ್ರೆ ಏನೋ ಒಂಥರ ಅನ್ಸ್ತಾ ಇತ್ತು ಮೈಯಲ್ಲಿ. ನನ್ಗೆ ಇದು ಸೆಕೆಂಡ್ ಟೈಮ್ ಅಷ್ಟೇನೆ ನಾನು ಮಠಕ್ಕೆ ಬಂದಿರೋದು. ಫಸ್ಟ್ ಟೈಮು B.Ed ಓದ್ತಾ ಇರುವಾಗ ಫ್ರೆಂಡ್ಸ್ ಜೊತೆ ಕಾಲೇಜ್ ಮುಗಿಸ್ಕೊಂಡು ಹೋಗಿದ್ವಿ ಅಷ್ಟೇನೆ. ಅದಾಗಿದ ನಂತರ ಇದೇ ಸೆಕೆಂಡ್ ಟೈಮ್ ಫ್ಯಾಮಿಲಿ ಜೊತೆ ಬಂದಿರೋದು. ಅಲ್ಲಿ ನನ್ಗೆ ಅಷ್ಟೊಂದೇನು ಗೊತ್ತಿರ್ಲಿಲ್ಲ, ರಾಯರ್ ಪವಾಡ ಅದು ಇದು ಅಲ್ಲಲ್ಲಿ ಕೇಳಿದ್ದೆ ಅಷ್ಟೇನೆ. ಸೊ ಅಲ್ಲಿ ದರ್ಶನ ಆಗಿದ ನಂತರ ಎಲ್ಲ ಮುಗಿಸ್ಕೊಂಡ್ ಬರೋಷ್ಟ್ರಲ್ಲಿ ತುಂಬಾ ಲೇಟ್ ಆಗೋಯ್ತು. ಮಕ್ಳು ಕೂಡ ಟಯರ್ಡ್ ಆಗಿದ್ರು ಫುಲ್ಲು. ಹಾಗೆ ಡೈರೆಕ್ಟ್ ಊರಿಗೆ ಬಂದ್ಬಿಟ್ವಿ ನಾವು. ಅಕ್ಕ ಅವರು ಕೂಡ ಆ ಕಡೆಯಿಂದ ಹೊಸಪೇಟೆಗೆ ಹೊರಟೋದ್ರು. ಅಲ್ಲಿ ಒಂದಿಷ್ಟು ಶಾಪಿಂಗ್ ಮಾಡಿದ್ವಿ ಅಷ್ಟೇನೆ. ಶಾಪಿಂಗ್ ಅಂತ ಹೋಗಿದ್ದಾಗ ಅಲ್ಲಿ ನನ್ಗೆ ಇಷ್ಟು ಮೋಸ ಮಾಡಿದ್ರು ಒಂದ್ ಕಡೆ, ತುಂಬಾನೇ ಬೇಜಾರಾಗೋಯ್ತು. ಸೊ ಅಲ್ಲಿ ಈ ಸರ ಏನಿದೆ ಅಲ್ವಾ, ಆ ಸರ ಒಂದು ತಗೊಂಡೆ ನಾನು, ನನ್ಗೆ ಮತ್ತೆ ನಮ್ಮ ಅಕ್ಕಗೆ ಇಬ್ರಿಗೂ ಸೇಮ್ ತಗೊಂಡೆ. ಅದ್ರ ಜೊತೆ ಇದು ಪ್ರಸಾದ ಅಲ್ಲಿ ಏನ್ ಬರುತ್ತಲ್ವಾ, ಪರಿಮಳ ಪ್ರಸಾದ, ರಾಯರ ಪ್ರಸಾದ ಎಲ್ಲ ಏನಿತ್ತು ಅದೆಲ್ಲ ತಗೊಂಡ್ ಬಂದ್ವಿ. ಮಕ್ಳಿಗೆ ಒಂದಿಷ್ಟು ಆಟ ಸಾಮಾನು, ಮಕ್ಳನ್ನ ಹಿಡ್ಕೊಂಡು ಶಾಪಿಂಗ್ ಮಾಡ್ತಾ ಇರೋ ಟೈಮಲ್ಲಿ ಮಕ್ಳೇನು ಅವರು ತಂಪಾಡಿಗೆ ತಾವು ನಮ್ಮ ಭಾವ ನಮ್ಮ ಅಕ್ಕ ಅವರು ಕರ್ಕೊಂಡು ಅವ್ರಿಗೆ ಆಟ ಸಾಮಾನೆಲ್ಲ ಕೊಡಿಸ್ತಾ ಇದ್ರು. ನಾನ್ ಜಸ್ಟ್ ಒಂದಿಷ್ಟು 50 ರುಪೀಸ್ದು ಏನೋ ಖರೀದಿ ಮಾಡಿದೆ. ಅದು ಖರೀದಿ ಮಾಡಿ 100 ರುಪೀಸ್ ಅವ್ರ ಕೈಯಲ್ಲಿ ಕೊಟ್ಬಿಟ್ಟಿದೀನಿ. ಇನ್ನು 50 ರುಪಿ ಏನಾದ್ರೂ ತಗೊಳ್ಬೇಕು ಅಂತ ಹೇಳ್ಬಿಟ್ಟು ಅಲ್ಲಿ ನೋಡ್ತಾ ಇದ್ದೀನಿ. ನೋಡಿ ಆ ರೇಟ್ ಕೇಳಿ ನನ್ಗೆ ಬೇಕು ಅಂತ ತಗೊಳ್ತಾ ಇದ್ದೀನಿ. ಅದಾಗಿದ ನಂತರ ದುಡ್ಡು ನಿಮ್ ಕೈಯಲ್ಲಿ ಕೊಟ್ಟಿದ್ದೀನಿ ನೋಡ್ರಿ ಅಂತ ಹೇಳಿದ್ರೆ ಇಲ್ಲ ಅಂತ ಹೇಳ್ಬಿಟ್ಟು, ಮತ್ತೆ ಅಲ್ಲಿ ಇದ್ದಿದ್ದ ಮಗು ತುಂಬಾನೇ ಸಣ್ಣ ಮಗು, ಅವನು ನೋಡಿದ್ರೆ ಈಗ ಒಂದು 5-6 ಕ್ಲಾಸ್ ಓದ್ತಾ ಇರ್ಬೋದೇನೋ ಅಂತ ಮಗು, ಇಲ್ಲ ನೀವು ಕೊಟ್ಟಿಲ್ಲ, ಈ ದೇವ್ರ ಸ್ಥಾನದಲ್ಲಿ ನಿಂತ್ಕೊಂಡು ಈ ತರ ಸುಳ್ಳೆಲ್ಲ ಹೇಳ್ಬೇಡಿ ನೀವು ಅಂತ ನನ್ಗೇನೆ ಅವನು ಮಾತಾಡ್ಬಿಟ್ಟ. ತುಂಬಾ ಬೇಜಾರಾಗೋಯ್ತು. ಏನೋ ರಾಘವೇಂದ್ರ ಸ್ವಾಮಿನೇ ನೋಡ್ಕೊಳ್ಳಿ ಅನ್ಕೊಂಡು ನಾನು 100 ರುಪಿ ಯಾಕೆ ಕಳ್ಕೊಂಡೆ ಅಂತಾನೆ ಗೊತ್ತಾಗ್ದೇನೆ ತುಂಬಾ ಬೇಜಾರಲ್ಲಿ ನಾನು ವಾಪಸ್ ಬಂದ್ಬಿಟ್ಟೆ. ಸೊ ಈ ತರ ಮೋಸ ಮಾಡ್ಬಿಟ್ರು ಅಲ್ಲಿ, ನನ್ಗೆ ತುಂಬಾನೇ ಬೇಜಾರಾಯ್ತು. ಅದು 100 ರುಪಿ ಹೋದ್ರೆ ಹೋಗ್ಲಿ, ಆದ್ರೆ ನಮ್ಗೇನೆ ಒಂದ್ ಮಾತು ಅಂದ್ಬಿಡ್ತಾರಲ್ಲ, ನಮ್ಮನ್ನೇ ತಪ್ಪು ಮಾಡಿದೀವಿ ಅನ್ನೋ ತರ ನೋಡ್ಬಿಡ್ತಾರಲ್ಲ, ಅದು ಬೇಜಾರಾಗ್ಬಿಡುತ್ತೆ ನನ್ಗೆ. ಸೊ ಆ ತರ ಆಗೋಯ್ತು ನನ್ಗೆ. ಅದ್ರ ಜೊತೆಗೆ ಮನೆ ಅದೇ ಬೇಜಾರಲ್ಲಿ ನನ್ಗೆ ಮತ್ತೆ ಕ್ಯಾಮ್ರಾ ತೆಗಿಯೋಕ್ಕೂ ಆಗ್ಲಿಲ್ಲ, ವಿಡಿಯೋ ಮಾಡ್ಕೊಳಕ್ಕೂ ಆಗ್ಲಿಲ್ಲ. ಸುಮ್ನಾಗ್ಬಿಟ್ಟೆ, ಹೋಗ್ಲಿ ಬಿಡು ಅಂತ ಸ್ವಲ್ಪ ಅಪ್ಸೆಟ್ ಆಗ್ಬಿಟ್ಟಿದ್ದೆ ನಾನು. ಸೊ ನೆಕ್ಸ್ಟ್ ಇದು ಮನೆಗ್ ಬಂದಿದ್ಮೇಲೆ ನಿಮ್ಗೆ ಏನೇನ್ ತಗೊಂಡೆ ಅಂತ. ಹಾಗೆ ನಾವು ಮನೆಗ್ ಬಂದಿದ್ ನಂತರ ಯಾವ್ದೇ ದೇವಸ್ಥಾನಕ್ಕೆ ಹೋಗಿದ್ರು ಕೂಡ ಫಸ್ಟ್ ಪೂಜೆ ಮಾಡ್ತೀವಿ. ಎಲ್ಲ ಸಾಮಾನು ಏನೇ ತಂದಿರ್ಲಿ ಅದೆಲ್ಲ ಪೂಜೆ ಮಾಡಿ ನಂತರದಲ್ಲಿನೇ ನಾವು ಅದನ್ನ ಬಳಕೆ ಮಾಡ್ಕೊಳ್ಳೋದು. ಸೊ ಬೆಳಗ್ಗೆ ಇದನ್ನೆಲ್ಲ ಪೂಜೆ ಮಾಡಿ ನಿಮ್ಗೆ ತೋರಿಸ್ತಾ ಇರೋದು. ಸೊ ಈ ರೀತಿ ನಾನು ಅಲ್ಲಿ ಮೋಸ ಆಗ್ತಲ್ಲ, ಬೇಜಾರಾಗೋಗಿತ್ತು. ಬಂದಿದ ನಂತರ ಬೆಳಗ್ಗೆ ಇದನ್ನೆಲ್ಲ ಪೂಜೆ ಮಾಡ್ಕೊಂಡ್ವಿ. ಸೊ ಈ ರೀತಿ ನಾವು ಹೋಗ್ ಬಂದಿದ್ವಿ. ಎಲ್ಲದು ಕೂಡ ಈ ಲಾಗಲ್ಲಿ ನಿಮ್ ಜೊತೆ ಶೇರ್ ಮಾಡ್ಕೊಂಡಿದೀನಿ. ಸೊ ಈ ಲಾಗ್ ಬಗ್ಗೆ ಏನ್ ಅನಿಸ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ. ಇಷ್ಟ ಆದ್ರೆ ಲೈಕ್ ಮಾಡೋದನ್ನು ಕೂಡ ಮರಿಬೇಡಿ ಅಂತ ಕೇಳ್ಕೊಳ್ತೀನಿ. ಮತ್ತೆ ನೆಕ್ಸ್ಟ್ ವಿಡಿಯೋನಲ್ಲಿ ಸಿಗೋಣ.